23/5/2025 ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಶ್ರೀಯುತ ಎಸ್ ಮಂಜು ಸರ್ಜಾರವ್ರನ್ನ ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಸೇರಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕಲಾವತಿ ಮೇಡಮ್ ಅವ್ರನ್ನ, ಕಲಾವತಿ ಮೂರ್ತಿಕುಮಾರ್ ಅವರಿಗೆ ಸುಮಾರು 20 ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲನಾಗಿ ಮಾಡಿದಂಥ ಎಲ್ಲ ಸರ್ವ ಸದಸ್ಯರು 20 ಜನ ಸದಸ್ಯರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳಾಗಿರ್ತಕ್ಕಂಥ ಶ್ರೀಯುತ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರಾಗಿರ್ಬೋದು, ಹಾಗೂ CR Manohar ಸಾಹೇಬರಾಗಿರ್ಬೋದು, ಹಾಗೂ ಸದಾಮ್ ಅವರಾಗಿರ್ಬೋದು, ಹಾಗೂ SM Srinivas ಅವರು, ಬುಡಗಪ್ಪ ಅವರು, ಮತ್ತು ನವೀನ್ ಅವರು, ಮತ್ತು ಹಲವಾರು ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಟ್ಟಾಳುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೂ ವಿಶೇಷವಾಗಿ ನಮ್ಮ ಹೆಣ್ಣುಮಕ್ಕಳು ಏನು ಒಗ್ಗಟ್ಟಿನಿಂದ, ನಮ್ಮ ಕಾಂಗ್ರೆಸ್ನ ಹೆಣ್ಣುಮಕ್ಕಳು ಒಗ್ಗಟ್ಟಿನಿಂದ ಬಂದು ಎಲ್ಲರನ್ನೂ ಅವರ ಮತವನ್ನು ಚಲಾಯಿಸಿ ಇವತ್ತು ನಮ್ಮ ಕಾಂಗ್ರೆಸ್ಗೆ ಒಂದು ಶೋಭೆ ತರುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಈ ದಿನ 23/5/2025ರಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಉಪಾಧ್ಯಕ್ಷರ ಸ್ಥಾನವು ಅವಿರೋಧವಾಗಿ ಆಯ್ಕೆಯಾಗಿ ಅಧ್ಯಕ್ಷರ ಸ್ಥಾನ ಉಪಾಧ್ಯಕ್ಷರು ಮಂಜುನಾಥ್ ಸರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರ ಸ್ಥಾನ ನಾನು ಕಲಾವತಿ ಮೂರ್ತಿಕುಮಾರ್ ಆದ ನನಗೆ ಸರ್ವ ಸದಸ್ಯರು ತಮ್ಮ ಅಮೂಲ್ಯವಾದ ಮತಗಳನ್ನು 20 ಜನ ಸದಸ್ಯರು ಅವರ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಇವತ್ತು ಅವರೆಲ್ಲ ಒಟ್ಟಾಗಿ ಬಂದು ಇವತ್ತು ಈ ಸಭೆಯಲ್ಲಿ ಕೂತು ಅವರ ಒಂದು ನಂಬಿಕೆಯನ್ನು ಉಳಿಸ್ಕೊಂಡು ಅವರ ಒಂದು ಮತವನ್ನು ನೀಡಿ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಯಾರು ಯಾಕೆ ಅಂದಿರನೆ, ಯಾರೋ ಬಿಡು ನಮ್ಗ್ಯಾಕೆ ಅಂದಿರನೆ, 3 ದಿವಸದಿಂದ ಎಲ್ಲರೂ ಕೂಡ ಕಷ್ಟಪಟ್ಟು ಶ್ರಮಪಟ್ಟು ಈ ಒಂದು ಗೆಲುವನ್ನು ತಂದುಕೊಟ್ಟಿದ್ದಾರೆ. ನಾನು ಹಾಗಾಗಿ ಈ ಗೆಲುವನ್ನ ನನ್ನನ್ನು ಸದಸ್ಯರು ಮಾಡಿದಂತಹ 9ನೇ ವಾರ್ಡಿನ ಎಲ್ಲ ಮತದಾರ ಬಂಧುಗಳಿಗೂ ಮತ್ತು ನನ್ನ ಕುಟುಂಬಕ್ಕೂ ಮತ್ತು ಎಲ್ಲ ಮುಖಂಡರಿಗೂ ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನಗೆ ಮಂಜೇಗೌಡರು ಕೂಡ, ಕಾಂಗ್ರೆಸ್ ಮುಖಂಡರಾದಂಥ ಮಂಜೇಗೌಡರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ರಿಗೂ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ಜಾಪುರ ಗ್ರಾಮದಲ್ಲಿ ಚುನಾವಣೆ ಇತ್ತು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರದು. ಅದರಲ್ಲಿ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಉಪಾಧ್ಯಕ್ಷರಾಗಿ ನಮ್ಮ ಮಾವನವರಾದಂಥ ಮಂಜು ಅವರು ಆಯ್ಕೆಯಾಗಿದ್ದಾರೆ. ಅವರು ಒಳ್ಳೆ ಕೆಲಸಗಳು ಮಾಡಲಿ, ಇನ್ನು ಊರಿನ ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕಲಾವತಿ ಮೇಡಮ್ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ಮಂಜು ಸರ್ಜಾ, ಡಾಕ್ಟರ್ ಮಂಜು ಸರ್ಜಾ ಉಪಾಧ್ಯಕ್ಷರಾಗಿದ್ದಾರೆ. ಇದ್ರಿಗೆ ಸಹಕಾರ ಕೊಟ್ಟಿದ್ದವರು ನಮ್ಮ ಸೊಂಬಯ್ಯವರು, ಆಮೇಲೆ ನಮ್ಮ ಸೀನಪ್ಪ ಅವರು ಮಾಜಿ ಅಧ್ಯಕ್ಷರು, ಬುಡಗಪ್ಪ ಆಗಿರ್ಬೋದು, ಲೇಡೀಸಲ್ಲಿ ಮಮತಾ ಆಗಿರ್ಬೋದು, ಕಲಾವತಿ ಆಗಿರ್ಬೋದು, ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ. 20 ಮತಗಳಿಂದ ಸಾಥ್ ಕೊಟ್ಟಿರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ ಅಷ್ಟೆ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಎಲೆಕ್ಷನ್ ಇತ್ತು. ಅದರಿಂದ ಎಲ್ಲ 20 ಮತಗಳಿಂದ ಅಂತರದಿಂದ ಗೆದ್ದು ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಶಿವಣ್ಣಗೆ ಮತ್ತು ನಮ್ಮ ಸದಾ ಮೈನು ಮನೋಹರು ಮತ್ತು ನಮ್ಮ ಶ್ರೀನಿವಾಸ್ ಮಾಜಿ ಅಧ್ಯಕ್ಷರು, ಬುಡ್ಗಪ್ಪನವರು ಇವರೆಲ್ಲ, ಜಗದೀಶ್ ಇವರೆಲ್ಲ ಎಲ್ಲ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗಿ ಇವರು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅಭಿವೃದ್ಧಿಗೆ ಅಂತ ಇದು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವ್ರಿಗೆ ಹಾಗೂ ಮಾಜಿ MLC ಹಾಗೂ ಚಿತ್ರ ನಿರ್ಮಾಪಕರಾದಂಥ ಬಡವರ ಬಂಧು ಹಾಗೂ ಯುವಕರ ಆಶಾಕಿರಣರಾದಂಥ ಶೇರ್ ಮನೋಹರ್ ಸಾರು ಹಾಗೂ ಜನಪ್ರಿಯ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎಸ್ ವೈ ಸೋಮಯ್ಯನವರು ಹಾಗೂ ಸರ್ವ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಹಾಲಿನ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ ಈ ದಿನ ಒಂದು ಜಯವನ್ನು ಕಾಣೋಕ್ಕೆ ಅವಕಾಶ ಆಯಿತು. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ.
ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಅಧ್ಯಕ್ಷರಾಗಿ ಹಾಗೂ ನಮ್ಮ ಮೌನರಾದಂತಹ ಮಂಜು ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರ ಒಂದು ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ನಾಯಕರುಗಳಿಗೆ, ಮನೋಹರಣ್ಣವರು, ಸದಾಮಣ್ಣವರು, ಎಲ್ಲ ಸದಸ್ಯರುಗಳು ಭಾಳ ಒಗ್ಗಟ್ಟಿನಿಂದ ಬೇರೆ ಒಬ್ಬರು ಏನೇ ತೊಂದರೆಗಳು ಕೊಟ್ರೇನು, ಆಮಿಷಗಳು ಕೊಟ್ರೇನು ಯಾರೂ ಬೆಲೆ ಕೊಡ್ದಿರಾ ಪಕ್ಷದ ಸಿದ್ಧಾಂತಕ್ಕೆ ನಮಗೆಲ್ರಿಗೂ ಬೆಲೆ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ದಾರೆ. ಅವರೆಲ್ರಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ.
2025-26ನೇ ಸಾಲಿನ ಮೂರನೇ ಅವಧಿಗೆ ನನ್ನ ಸಹೋದರಿಯಾದ ಕಲಾವತಿಯವರು ಅಧ್ಯಕ್ಷರಾಗಿ ಮತ್ತು ನನ್ನ ಬಾಮೈದನಾದ ಮಂಜುನಾಥ್ ಎಸ್.ಎಸ್. ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಚುನಾವಣೆ ನಡೆದು 20 ಓಟುಗಳನ್ನು ಇವರು ನಮ್ಮ ಕಲಾವತಿಯವರು ತೆಗೆದುಕೊಂಡು, 9 ಓಟನ್ನು BJP JDSನವರು ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯನ ಕೋರ್ತೇನೆ. ಏನು ಅಧ್ಯಕ್ಷರಾಗಿ ಈಗ ತಾನೇ ಆಯ್ಕೆಯಾಗಿದ್ದಾರೆ, ಅವರಿಗೆ ಏನು ಈಗಾಗಲೇ ಏನು ಇರೋ ಅವಧಿನಲ್ಲಿ ಸದುಪಯೋಗ ಪಡಿಸ್ಕೊಂಡು ಊರಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ, ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅಭಿವೃದ್ಧಿ ಕಡೆ ಎತ್ಕೊಂಡೋಗಲಿ ಪಂಚಾಯತಿನ ಅಂತ ಅವರಲ್ಲಿ ಮೊದಲಿಗೆ ಕೇಳ್ಕೊಳ್ತೀನಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಲಾವತಿಯವರು, ಡಾಕ್ಟರ್ ಕಲಾವತಿಯವರು ಮತ್ತು ಉಪಾಧ್ಯಕ್ಷರಾಗಿ ಡಾಕ್ಟ್ರ್ ಮಂಜುನಾಥ್ ಸರ್ಜಾ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷರು 20 ಓಟುಗಳು ತೆಗೆದುಕೊಂಡಿದ್ದಾರೆ. ಅವರ ವಿರೋಧಿಗಳು 9 ಪಕ್ಷ ಓಟುಗಳನ್ನು ತೆಗೆದುಕೊಂಡು ಸುಮಾರು ಒಂದು 9 9 ಓಟುಗಳ ಅಂತರದಿಂದ ಗೆದ್ದಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯ ನೀಡ್ತೀನಿ. ಅದೇ ರೀತಿ ಮಂಜುನಾಥ್ ಸರ್ಜಾ ಅವರು ಇವತ್ತು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಏನು ನಮ್ಮ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಸಹೋದರರು ಸಹೋದರಿಯರು ಎಲ್ಲರೂ ಆಗಮಿಸಿ ಮತ್ತು ನಮ್ಮ ಸಹೋದರರು ಎಲ್ಲರೂ ಭಾಗವಹಿಸಿ ಇವತ್ತು ಇವರಿಗೆ ಜಯಶೀಲರಾಗೋದಕ್ಕೆ ಮುಖ್ಯ ಕಾರಣಕರ್ತರು, ಅವರಿಗೆ ಶುಭಾಶಯನ ಕೋರ್ತೀನಿ. ಅವರಿಗೆ ಮುಂದಿನ ದಿನ ಇನ್ನೂ ಏನಾದರೂ ಎಲೆಕ್ಷನ್ ಇನ್ನೂ ಒಂದು 4-5 ತಿಂಗಳು ಅವಕಾಶ ಸಿಕ್ಕಿದ್ರೆ ಮುಂದಿನ ದಿನ ಇನ್ನೂ ಕೆಲವ್ರಿಗೆ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿ ಮೂರ್ತಿಯವರು ಆಯ್ಕೆಯಾಗಿದ್ದಾರೆ. ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇನಾಮಿನಸ್ ಆಗಿ ನಮ್ಮ ಚಿಕ್ಕಪ್ಪನವರ ಮಂಜು ಸರ್ಜಾ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ 10 ವಾರ್ಡ್ಗಳಿಗೆ ಅನುದಾನ ತಂದು ಎಲ್ಲರಿಗೂ, ಎಲ್ಲ ಸದಸ್ಯರುಗಳು ಯಾರು ನಮ್ಮ ಪಂಚಾಯತಿಯಲ್ಲಿ ಎಷ್ಟು ಜನ ಸದಸ್ಯರುಗಳಿದ್ದಾರೋ ಅಷ್ಟು ಜನ ಸದಸ್ಯರುಗಳಿಗೂ ಎಲ್ಲ ಒಂದೇ ರೀತಿ ಅನುದಾನ ಕೊಟ್ಕೊಂಡು ಹೋಗಲಿ ಅನ್ನೋ ಸಹಕಾರ ನೀಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು.